ಅದೇ ರೀತಿಯಾಗಿ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಮನೆ ಕೆಲಸದವರಿಂದಲೇ ಮತ್ತೊಂದು ಕಳ್ಳತನದ ಪ್ರಕರಣ ಬೆಳಕಿಗೆ ಬಂದಿದೆ. ಸುಮಾರು 123 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಮೌಲ್ಯ 7 ಲಕ್ಷ ರೂಪಾಯಿ. ಇದು ಆಗಿರ್ತಕ್ಕಂಥದ್ದು ಕೂಡ ನವೆಂಬರ್ ತಿಂಗಳಲ್ಲಿ ಅವರ ಮನೆಗೆ 2 ತಿಂಗಳಿಂದ ಕೆಲಸ ಮಾಡ್ತಾ ಇರ್ತಕ್ಕಂತಹ ಓರ್ವ ವ್ಯಕ್ತಿಯಿಂದ ಇದು ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಅವರು ಚಿನ್ನಾಭರಣಗಳನ್ನು ಮನೆಯಲ್ಲಿ ಪರಿಶೀಲಿಸಿದಾಗ ಇಲ್ಲದೇ ಇರೋದು ಕಂಡುಬಂದು ವೈದ್ಯ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಫಿರ್ಯಾದಿದಾರರು ಕಂಡು ಬರದೇ ಇದ್ದಾಗ ದೂರನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಮನೆ ಕೆಲಸದ ಆಕೆಯ ಮೇಲೆ ಸಂಶಯವನ್ನು ಕೂಡ ವ್ಯಕ್ತ ಮಾಡಿದ್ರಿಂದ ಆಕೆಯನ್ನು ಕರೆಸಿ ವಿಚಾರಣೆ ಮಾಡಿ ಮತ್ತು ಪೊಲೀಸ್ ಅಭಿರಕ್ಷೆಯಲ್ಲಿ ಸಂಪೂರ್ಣವಾಗಿ ವಿಚಾರಣೆಯನ್ನು ಮಾಡಿದಾಗ ಆಕೆಯು ಕೂಡ ಇದೇ ರೀತಿಯಾಗಿ ಈ ಮನೆಯಲ್ಲಿನ ಚಿನ್ನಾಭರಣಗಳನ್ನು ಸುಮಾರು 123 ಗ್ರಾಂ ಚಿನ್ನಾಭರಣಗಳನ್ನು ಆಕೆ ಕದ್ದಿರೋದು, ಜೊತೆಗೆ ಅದನ್ನು ತನ್ನ ಮನೆಯ ಹಾಸಿಗೆಯ ಒಳಗಡೆ ಇಟ್ಟಿರ್ತಕ್ಕಂಥದ್ದು ಮತ್ತು ಕೆಲವೊಂದು ಆಭರಣಗಳನ್ನು ಗಿರ್ವಿ ಅಂಗಡಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕಂಡುಬಂದು ಅವುಗಳನ್ನೆಲ್ಲ ಪೊಲೀಸರು ಈಗ ವಶಪಡಿಸಿಕೊಂಡಿದ್ದಾರೆ. ಆಕೆ ಆರೋಪಿ ಏನಿದ್ದಾಳೆ, ಆಕೆ ಮೂಲತಃ ಕೊಡಗು ಜಿಲ್ಲೆಯವಳಾಗಿದ್ದು ಬೆಂಗಳೂರು ನಗರದಲ್ಲಿ ಸುಮಾರು 8 ತಿಂಗಳಿಂದ ಫಿರ್ಯಾದುದಾರರ ಮನೆಯಲ್ಲಿ ಕೆಲಸ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡುಬಂದಿದೆ. ಹಿಂದಿನ ಹಳೆ ಕೇಸುಗಳು ಯಾವುದು ಆಕೆ ಮೇಲೆ ವರದಿಯಾಗಿಲ್ಲ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.